ನಮಸ್ತೆ ರೈತ ಬಾಂಧವರೇ, ನೋಡಿ ಇವತ್ತು ನಾವು ಮಾರ್ನಿಂಗ್ ಒಂದು ಆರು ಗಂಟೆಗೆ ಬಂದಿದ್ದೀವಿ. ಇದು ಒಂದು ಐದು ಎಕರೆ ಮ್ಯಾಂಗೋ ತೋಟ ಇದೆ. ನಮ್ಮ ರಿಟೈರ್ಡ್ ಜೆ ಡಿ ಆಫೀಸರು ಮತ್ತು ಲಕ್ಷ್ಮೀಕಾಂತ್ ಸರ್ ಅಂತ ಅವ್ರ ತೋಟ ಇದು. ಮ್ಯಾಂಗೋ ಏನಾಗಿದೆ ಅಂದರೆ ಎಲ್ಲ ಬ್ಲ್ಯಾಕ್ ಆಗ್ತಾಯಿದೆ, ಕಾಯಿ ಚೆನ್ನಾಗಿ ಬಂದಿದೆ, ಎಲೆ ಎಲ್ಲ ಕಪ್ಪು ಕಪ್ಪು ಆಗ್ತಾಯಿದೆ. ಇದಕ್ಕೆ ನಾವು ನಮ್ಮ ಎಮ್ ಐ ಪ್ರಾಡಕ್ಟ್ ಆದಂತಹ ನೋಡಿ ಸಿಟ್ರಾ ಮತ್ತು ವೈರಸ್ಸು ಮತ್ತು ಎಮ್ ಐ ಸ್ಪ್ರೇ, ಇದು ಮೂರನ್ನು ಸಜೆಷನ್ ಮಾಡ್ತೀವಿ. ಇವತ್ತು ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಮಾರ್ನಿಂಗ್ ಇವತ್ತು ವಿಸಿಟ್ ಮಾಡಿ ಇದನ್ನು ಏನು ಮಾಡ್ತಾಯಿದ್ದೀವಿ ಅಂದರೆ ಆರು ಏಳು ಕ್ಯಾನ್ಗೆ ಏಳು ಡಬ್ಬ ನೀರು ಹಾಕತ್ತಾ ಇದ್ದೀವಿ. ಏಳು ಡಬ್ಬ ನೀರು ಹಾಕಿ ರಾಜೇಶ್, ಏಳು ಡಬ್ಬ ನೀರು ಹಾಕಿ. ಆರು ಆರು ಹಾಕೊಳ್ಳಿ, ಆರು ಹಾಕೊಳ್ಳಿ ರಾಜೇಶ್.
ಆಯ್ತಾನ?
ಆರು ಡಬ್ಬ ಹಾಕಿದ್ರಾ?
ಆರಾಯ್ತು ಸರ್.
ಹಾಂ, ಅದನ್ನೆಲ್ಲ ತೆಗೆದು ಅದರೊಳಗೆ ಮಿಕ್ಸ್ ಮಾಡಿ.
ಸರ್ ಫುಲ್ ಫುಲ್ ಪುಡಿ ರೆಡಿ ಮಾಡಿ ಮಾಡಿ ನೀವು ಬಾಯ ರೆಡಿ ಮಾಡಿ ಕಣ.
ತೆಗೆದಿದ್ದೀನಿ, ಎಲ್ಲನೂ ತೆಗೆದಿದ್ದೀನಿ, ಓಪನ್ ಮಾಡಿದ್ದೀನಿ. ಹಾಕಿ ಸ್ವಲ್ಪ ಕೊನಲ್ಲಿ ನೀರು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಒಳಗಡೆ ಇದು ಮಾಡಿ ಹಾಕಿ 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 ರಾಜೇಶ್. ಅದನ್ನು ನೀರೊಳಗೆ ಹಾಕ್ಬಿಟ್ಟು ಕುಲುಕ್ಬಿಟ್ಟು ಹಾಕಿ, ಆಮೇಲೆ ಲಾಸ್ಟಲ್ಲಿ ಹಾಕೊಳ್ಳಿ. ಹ್ಞೂ ನೋಡಿ ರೈತ ಬಂದವರೇ, ಈ ಥರ ನಾವು ನಮ್ಮ ಎಮ್ ಐ ಪ್ರಾಡಕ್ಟ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಈಗ ಆಗ್ತಾ ಇರೋದೊಂದು ಸಿಟ್ರಾ ನೋಡಿ, ಸಿಟ್ರಾ. ಓಕೆ ನೋಡಿ, ಈ ಕಲರ್ ಬರ್ತಾ ಇದೆ. ಇದನ್ನೆಲ್ಲ ಈಗ ಇದಕ್ಕೆ ಸ್ಪ್ರೇ ಮಾಡೋಕ್ಕೆ ಮೆಡಿಷನ್ ರೆಡಿ ಮಾಡ್ಕೊಂಡಾಗಿದೆ. ನೆಕ್ಸ್ಟ್ ಇದನ್ನು ಒಂದೊಂದು ಕ್ಯಾನ್ಗೆ ಇಪ್ಪತ್ತು ಲೀಟರ್ ನೀರು ಹಾಕ್ಕೊಂಡು, ಸ್ಪ್ರೇ ಡಬ್ಬ ಇದೆ, ಈ ಸ್ಪ್ರೇ ಡಬ್ಬಕ್ಕೆ ಇಪ್ಪತ್ತು ಕ್ಯಾನ್ ನೀರು ಹಾಕ್ಕೊಂಡು ಅದೊಂದು ಡಬ್ಬ ಮೆಡಿಷನ್ ನಾವು ಏನು ತಯಾರು ಮಾಡ್ಕೊಂಡಿದ್ದೀವಿ ನಮ್ಮ ಎಮ್ ಐ ಪ್ರಾಡಕ್ಟು, ಆ ಮೆಡಿಷನ್ ಅಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು, ಸ್ಪ್ರೇ ಮಾಡೋದು ಸಿಂಪಲ್ಲು. ನೀವು ಸ್ಪ್ರೇ ಮಾಡೋಕೆ ಒಂದು ವೀಡಿಯೋ ಮಾಡಿ ತೋರಿಸ್ತೀವಿ, ನೋಡ್ಬೋದು ರೈತ ಬಂದವರೇ.